ನಾವು ನೋಡ್ರಿ ಬೆಳಗ್ಗೆನೆ ಬಾರಿಗೆ ಹೋಗ್ಬಿಟ್ವಿ.
ನಿಮ್ಮ ಹುಡುಗಿ ಕಡೆಯಿಂದ ನನಗೆ ಒಂದು ಸಬ್ಸ್ಕ್ರೈಬ್ ಮಾಡಿಸಿ.
ನಾವು ಬರೀ ಬೇರೆಯವರ ಮದುವೆಗೆ ಹಾರ ಕೊಡೋದೇ ಆಯಿತು ನಮ್ಮ ಜೀವನ.
ಒಂದೊಂದಲ್ಲ.
ನಮಸ್ಕಾರ ಎಲ್ಲರಿಗೂ, ಜೈ ಶ್ರೀರಾಮ್. Welcome back my YouTube channel guys. ಬರ್ರಿ ಫಿಟ್ ಆಗೋಣ 100 ಡೇ ಚಾಲೆಂಜ್ನ ಡೇ 29ಕ್ಕೆ ಸ್ವಾಗತ.
Lacking all emotion, staring down the barrel, waiting for the final gates to open.
Vlog ಮಾಡ್ತಾ ಇದ್ದೀನಿ. ಅಭಿಮಾನಿಗಳು ಕೇಳ್ತಾ ಇದ್ದಾರೆ, ವ್ಲಾಗ್ ಬರ್ತಾ ಇಲ್ಲ, ವ್ಲಾಗ್ ಬರ್ತಾ ಇಲ್ಲ ಅಂತ. ಅಭಿಮಾನಿಗಳಲ್ಲಿ ಶಾಂತ ರೀತಿಯಾಗಿ ವರ್ತಿಸಬೇಕು, ಬರ್ತಾ ಇರುತ್ತೆ. ಬಡವರು, ಫೋನ್ ಚೆನ್ನಾಗಿಲ್ಲ, ಏನು ಮಾಡಬೇಕು, ಇದರಲ್ಲೇ ಮಾಡಬೇಕು. ಬನ್ನಿ ಗೈಸ್, ಇವತ್ತಿನ ವರ್ಕೌಟ್ ಸ್ಟಾರ್ಟ್ ಮಾಡೋಣ. ಬನ್ನಿ ಗೈಸ್, ಟಿಂಕಿಚ್ಕ.
Waiting for the final gates to To a new tomorrow, moving with the motion, following the light that
Workout ಎಲ್ಲ ಮುಗಿಸಿದೆ. ಮನೆಗೆ ಬಂದು 1 ಲೀಟರ್ ನೀರು ಕುಡಿದು ನಮ್ಮ ಗೌರ್ಮೆಂಟ್ ಜಾಬ್ಗೆ ಹಾಜರ್. ಹಂಗೆ ಯಾರೋ ಮದುವೆಗೆ ಹಾರ ಆರ್ಡರ್ ಹೇಳಿದ್ರು, ಅದನ್ನ ರೆಡಿ ಮಾಡಿದೆ. ನಮ್ಮ ಜೀವನ ಇದೇ ಆಗ್ಬಿಟ್ಟಿದೆ, ಬೇರೆಯವರ ಮದುವೆಗೆ ಹಾರ ಕೊಡೋದೇ ಆಯ್ತು ನಮ್ಮ ಜೀವನ.
ಬೈಗನ್.
ಎಂತ ಸಾವು ಮಾರ್ರೆ ಅಂತ ಹೇಳಿ ಆಲ್ ರೈಟ್ ಮುಂದಕ್ಕೆ ಹೋಗೋಣ ಅಂತ ಮನೆಗೆ ಬಂದು ಟಿಫನ್ ಮಾಡಿಕೊಂಡು ನಾವು ಸೀದಾ ಹೋದ್ವಿ ಬಾರಿಗೆ. ಬಾರಿಗೆ ಮತ್ತೆ ಎಣ್ಣೆ ಹೊಡ್ಯಕ್ಕೆ ಹೋದ್ರಪ್ಪ ಅಂತ ಹೇಳಕ್ ಹೋಗ್ಬೇಡಿ. ಅಲ್ಲಿ ನಮ್ಮ ಅಣ್ಣ ತಮ್ಮಂದಿರು ಇದ್ರು, ಅವರು ಪುಕ್ಷಟೆ ಟೀ ಕುಡಿಸ್ತಾರೆ. ಟೀ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಿಮ್ಮ ಹುಡುಗಿ ಕಡೆಯಿಂದ ನಮಗೆ ಒಂದು ಸಬ್ಸ್ಕ್ರೈಬ್ ಮಾಡಿಸಿ.
ಸಬ್ಸ್ಕ್ರೈಬ್ ಮಾಡಿಸು, ಬೇಕಿದ್ರೆ ಕಿವಿಡೆ ಹಾಕ್ತಿ ಸರ್.
ನಮ್ಮ ಫ್ರೆಂಡ್ ಸಿಕ್ತ. ಬಾಲೆ ಕಟಿಂಗ್ ಶಾಪಿಗೆ ಹೋದ್ರೆ 50 ರೂಪಾಯಿ ತಗಂತಾರೆ, ನಿಮ್ಮ ಅಣ್ಣೊಂದು ಟ್ರಿಮ್ಮರ್ ಮಿಷಿನ್ ಐತಲ್ಲ ಅದರಲ್ಲೇ ಸೇವ್ ಮಾಡಬಾರಪ್ಪ ಡಿಂಗ್ರಿ ಅಂದ.
ನಾನು ಬಡವ, ನೊಂದಿದ್ದೇನೆ.
ತಳಗ ತಳಗ ತಳಗಲೇ ಮೀಚಿ ತೆಗ್ದಿಯ.
ಇವನು ಗಡ್ಡ ಇದ್ದಿದ್ರೆ ಇನ್ನೂ ಏನೇನ್ ಮಾಡ್ತಿದ್ದೋ ಏನೋ ಅದ್ರೆ ತಿಳಿದುವಲ್ದು ನನಗೆ. ಕಟಿಂಗ್ ಮಾಡಿ ನಾನು ಸ್ವಲ್ಪ ಶೇವಿಂಗ್ ಮಾಡ್ಕೊಂಡು ಊಟ ಮಾಡಿದೆ. ಸಂಜೆ ನಮ್ಮ ತಾತನ ಮಠಕ್ಕೆ ಹೊರಟೆ.
Final gates to open to a new tomorrow.
ಏನೇ ಹೇಳಿ ಇಲ್ಲಿ ಬಂದ್ರೆ ನೆಮ್ಮದಿನೋ ನೆಮ್ಮದಿ. ಇದು ಆಗಿತ್ತು ಬರ್ರಿ ಫಿಟ್ ಆಗೋಣ 100 ಡೇಸ್ ಚಾಲೆಂಜ್ನ ಡೇ 29. ಮತ್ತೆ ಸಿಗೋಣ ಗಾಯ್ಸ್, ಬಾಯ್.